ಕಾಲೇಜಿಗೆ ಹೋಗು ಅಂದ್ರೆ ಕ್ರೀಮು ಪೌಡ್ರು ಹಾಕೊಂಡು ಕನ್ನಡಿ ಮುಂದೆ ಅರ್ಧ ಗಂಟೆ ನಿಲ್ತಾಳೆ.
ನೀನು ನಾನಲ್ಲ, ನಾನ್ ರೆಡಿ ಆಗಿದ್ದೆ ಯಾವಾಗ.
ಇವಾಗಿನ್ನು ವಿಡಿಯೋ ಮಾಡಿ ತೋರಿಸ್ಲಿಲ್ವಾ? ಈಗ ತಿಂಡಿ ಏನ್ ಮಾಡ್ದಂಗಂತ?
ಚಿತ್ರಾನ್ನ.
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 ಹಂಗೆ ಹೇಳು ಮತ್ತೆ, ಚಿತ್ರಾನ್ನ ಅಂತಾಳೆ. ಗೈಸ್, ಒಬ್ರು ಕಮೆಂಟ್ ಹಾಕಿರಿ, ಬ್ರೋ ಗಾನವಿನ ಕಾಲೇಜಿಗೆ ಬಿಡ್ಬೇಕಾದ್ರೆ ನಿಮ್ಮ ಹಿಮಾಲಯನಲ್ಲಿ ಬಿಡಿ ಅಂತ. ಅದಕ್ಕೆ ನಿಮಗಂತಾನೆ ಇವತ್ತು ಹಿಮಾಲಯನಲ್ಲಿ ನಮ್ಮ ಗಾನವಿನೀಗ ಕಾಲೇಜಿಗೆ ಬಿಡ್ತೀನಿ ಗೈಸ್. ಚಲೋ.
ಎಲ್ಲಿದ್ಯಾ? ಇಲ್ಲ
ಅಯ್ಯೋ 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 ಅಯ್ಯೋ, ಸರಿ ಬರ್ತೀಯಾ? ಬಾಯ್. ಗೈಸ್, ನಮ್ ಗಾನು ಮರಿನ ಬಿಟ್ಬಿಟ್ಟು ಬಂದಾಯ್ತು. ಬಂದ ತಕ್ಷಣ ಹಿಮಾಲಯನನ್ನ ಇಲ್ಲಿ ಒಳಗಡೆ ತಂದು ನಿಲ್ಸು ಆಯ್ತು. ಗೈಸ್ ನಮ್ ಗಾನವಿ ಕಾಲೇಜಿಗೆ ಹಿಂಗ್ ಹಿಂಗ್ ಹೋಯ್ತಾಳೆ, ಹಿಂಗ್ ಬರ್ತಾಳೆ ಗುರು. ನೋಡಿ ಇವಾಗ ಬಂದ ತಕ್ಷಣ ನಂಗೆ ಎಷ್ಟು ಹಿಂಸೆ ಕೊಡ್ತಾಳೆ ಅಂದ್ರೆ ನಂಗೆ ಯಪ್ಪ ನೋಡಿ ಇಲ್ಲಿ ಸಖತ್ ಹಿಂಸೆ ಕೊಡ್ತಾಳೆ ಗುರು ನಮ್ ಗಾನವಿ. ಅದಕ್ಕೆ ಈಗ ಇವಳ ಫೋನಲ್ಲಿ ವಿಡಿಯೋ ಮಾಡ್ಕೊಂಡು ಸ್ಟೇಟಸ್ ಹಾಕಿದ್ದೀನಿ, ಇವಳು ಕೊಂಗ್ ಕೊಂಗ್ ನಂಗೆ ಆಡೋದು. ಅದಕ್ಕೀಗ ಕೊಡು ಕೊಡು ಅಂತ ಹಿಂಸೆ ಮಾಡ್ತಾಳೆ. ಅದಕ್ಕೀಗ ನಾನು ಡ್ಯಾನ್ಸ್ ಮಾಡು ಕೊಡ್ತೀನಿ ಅಂತ ಅಂದೆ.
ಕೊಡು, ಡಿಲೀಟ್ ಮಾಡಿದ್ಮೇಲೆ ಮಾಡ್ತೀನಿ ಕೊಡು.
ಫಸ್ಟ್ ಡ್ಯಾನ್ಸ್ ಮಾಡು, ಆಮೇಲೆ ನಾನೇ ಡಿಲೀಟ್ ಮಾಡ್ತೀನಿ.
ಏ ಬೇಡ.
ಬೇಗ ಅಮ್ಮ ಹೇಳಮ್ಮ. ಅಷ್ಟು ಜನ ಕೇಳೋರ್ತಾನೆ ನಿಂಗೆ. ಒಳ್ಳೆ NCC walk ಮಾಡೋ ತೋರ್ಸು. ಸರಿ ಡ್ಯಾನ್ಸ್ ಮಾಡ.
ಅದಿನ್ನೂ ಹೇಳ್ಕೊಟ್ಟಿಲ್ಲ.
ಸರಿ ಆಯ್ತು, ಹಂಗ ಡ್ಯಾನ್ಸ್ ಮಾಡಂಗಾರೆ ಡ್ಯಾನ್ಸ್ ಮಾಡು.
ಅದಿನ್ನೂ ಹೇಳ್ಕೊಟ್ಟಿಲ್ಲ, ಡ್ಯಾನ್ಸ್ ಹೇಳ್ಕೊಟ್ಟಿಲ್ಲ.
ಗೈಸ್, ಹಬ್ಬ ಇರೋದ್ರಿಂದ, ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ನಮ್ಮ ಮನೆಯಲ್ಲಿ ಫುಲ್ಲು ಕ್ಲೀನಿಂಗ್ ನಡೀತಿದೆ ನೋಡಿ. ನಮ್ಮಮ್ಮ ಇಷ್ಟೆಲ್ಲ ಕ್ಲೀನ್ ಮಾಡ್ತಾವ್ರೆ, ಯಾರು ಹೆಲ್ಪಿಗೆ ಯಾರು ಬರ್ತಿಲ್ಲ ಅಮ್ಮ.
ನೀವಿಬ್ರು ಹಂಗೆ ಅಲ್ವಾ?
ನಾನು ಹೆಲ್ಪ್ ಮಾಡ್ಲಾ? ಇದು ಗೋಡೆ ಒರ್ಸಕ್ಕೆ ಶುರು ಮಾಡ್ಲಾ ಅಮ್ಮ? ಗೈಸ್, ಇಲ್ಲಿ ಸ್ವಲ್ಪ ಸ್ವಲ್ಪ ಈಗ ಇಲ್ಲಿ ಗೋಡೆ ಎಲ್ಲ ಒರ್ಸ್ಕೋಬೇಕು ನೋಡಿ. ಇಲ್ಲಿ ಅಲ್ಲೆಲ್ಲ, ಅಲ್ಲಿ ಮೇಲೆ ಮೇಲೆ ಒರ್ಸಿಲ್ಲ ನೀನು. ಅದೇ ಅದೇ ಅಲ್ಲಿಗೆ ಒರೆಸ್ತೀನಿ ಈಗ. ಗಾನು ಬಾಯ್ಲಿ, ಇದು ಸ್ವಲ್ಪ ಗಾನು ಬಟ್ಟೆ ಕ್ಲೀನಾಗಿ ಹಿಂಡ್ಕೊಡು. ಇದು ಫುಲ್ ಕ್ಲೀನಾಗಿ ಹಿಂಗೆ ಹಿಂಡ್ಕೊಡು. ಏಯ್, ಬಟ್ಟೆ ಹೊಡಿಬಾರ್ದು,
ಮತ್ತೆ ನೀನ್ ಮಾಡ್ತೀಯಾ?
ಬಟ್ಟೆ ಹೊಡಿಬಾರ್ದು. ಏಯ್ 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 ತಗ, ಇಲ್ಲಿ ಬಾ, ಅಲ್ಲಿ ಕ್ಯಾಮ್ರಾ ಇಲ್ಲಿ ಬಾ, ಇಲ್ಲಿ ಕಾಣ್ಬೇಕು.
ಎಸಿ ಇಲ್ಲ ಎಸಿ. ಇಲ್ಲ ಎಸಿ.
ಹಿಂಗೆ ಕೊಡ್ತೀನಿ ಬಾರವ. ಥು, ಬಾರ ಗಾನು,
ನೀನು ಆಡೋದು ಹಂಗೆ, ಅದಕ್ಕೆ ಅವಳು ಹಂಗೆ ಮಾಡ್ತಾಳೆ.
ಬಲ್ ಬೇಗ. ಸರಿ ಆಯ್ತು.
ಚೂರು ಸ್ಟಿಕ್ಕರ್ ಇತ್ತಲ್ಲ, ಎಲ್ಲ ಚಿರನ ಚಿರು, ಬಟ್ಟೆ ಎಸಿಬೇಡ ಮಕ್ಕಕ್ಕೆಲ್ಲ.
ಆ ಅವಳು ಇಸ್ಕೊಳ್ಳಿಲ್ಲ.
ಇಸ್ಕೊಳ್ಳಿಲ್ಲ ಅಂದ್ರೆ ಕೆಳಗಾಕು. ಕಚ್ಚಡ ತಂದು.
ಗಾನ ಕ್ಲೀನಾಗಿ ಇಂಡ, ಗಲೀಜೆಲ್ಲ ಹೋಗ್ಬೇಕು.
ಗೈಸ್, ಆ್ಯಕ್ಚುಲಿ ಈಗ ಒಂದು ರೀಸೆಂಟ್ ವ್ಲಾಗ್ಸಲ್ಲೆಲ್ಲ ನೋಡಿದ್ರಿ, ಮೋಸ್ಟ್ಲಿ ಒಂದು ವಾರ ಮುಂಚೆ ನಾನು ರೂಮ್ ಕ್ಲೀನ್ ಮಾಡ್ಕೊಂಡಿದ್ದು ಆಯಿತಾ. ಒಂದು ವಾರದ ಮುಂಚೆ ರೂಮ್ ಕ್ಲೀನ್ ಮಾಡ್ಕೊಂಡಿದ್ವಿ. ಆಮೇಲೆ ಮತ್ತೆ ಇದೆಲ್ಲ ಹಾಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಅಷ್ಟೊತ್ತಿಗೆ ನಾವು ಅಮ್ಮಂಗೂ ಹುಷಾರಿಲ್ದಂಗೆ ಆಯಿತು ಗೈಸ್. ಮತ್ತೆ ಇವಾಗ ಇದು ಹಾಲೆಲ್ಲ ಈಗ ಫುಲ್ ಇಡೀ ಎಂಟೈರ್ ಮನೆನೇ ಇವತ್ತು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಇಲ್ಲಿ ನಮ್ಮ ಗಾನವಿ ಇಲ್ಲಿ ಕಿಟಕಿ ಒರೆಸ್ತಾಳೆ. ಹಂಗಂತ ಅವಳು ಏನು ಡ್ಯಾನ್ಸ್ ಏನೂ ಮಾಡಲಿಲ್ಲ, ಏನು ಇದು ಮಾಡಲಿಲ್ಲ ಗುರು. ಇನ್ನು ನೀವು ಯಾರು ಕಮೆಂಟ್ ಏನೋ ಹಾಕ್ಬಿಡಿ, ಅದು ಮಾಡಿ ಇದು ಮಾಡಿ ಅಂತ. ಏನಕ್ಕಂದ್ರೆ ಇವಳ ಕೈಲಿ ಅವೆಲ್ಲ ಆಗಲ್ಲ ಅದೆಲ್ಲ. ಸೊ ಇವಳ್ದು ಏನೇ ಇದ್ರೂ ಅಲ್ಲಿ ಹೊರಗಡೆ ಇವ್ರ ಫ್ರೆಂಡ್ಸ್ ಜೊತೆ ಇರ್ತಾರಲ್ಲ, ಅಲ್ಲಿ ಮಾತ್ರ ಚೆನ್ನಾಗಿ ಸ್ಕೋಪ್ ತಗೋತಾಳೆ. ನೋಡಿ, ಗಾನವಿ ಫ್ರೆಂಡ್ಸ್ ಏನಾರು ವೀಡಿಯೋ ನೋಡ್ತಿದ್ರೆ ನೋಡಿ, ಅಬ್ಸರ್ವ್ ಮಾಡಿ, ಇವಳು ಹಿಂಗೇನೆ ಇವಳು ಆಯಿತಾ. ಅದೇ ಈಗ ಕ್ಲೀನ್ ಮಾಡ್ಕೊತಿದ್ವು. ಜೊತೆಗೆ ಇನ್ನೂ ಸ್ವಲ್ಪ ಸ್ವಲ್ಪ ಕೆಲಸ ಐತೆ ಗುರು, ಸ್ವಲ್ಪ ಅಲ್ಲ ಜಾಸ್ತಿನೇ ಕೆಲಸ ಐತೆ. ಸರಿ, ಆಮೇಲೆ ಸಿಗ್ತೀನಿ ಗೈಸ್. ಆಮೇಲೆ ಆಮೇಲೆ ಅಂದರೆ ಮಧ್ಯ ಮಧ್ಯ ಟೈಮಲ್ಲೆಲ್ಲ ಸಿಗ್ತೀನಿ ನಿಮ್ಗೆ. Alexa, volume full.
ಏಯ್, ಬೇಡ ಕಣ, ಮಾತಾಡೋದ್ ಕೇಳಲ್ಲ. ಇದೊಂಚೂರು ಬಾಲ್ ಒರ್ಸ್ಕೊ ಬಾ ಗೋಡೆನ.
ಓ ವಾಲು, ಓ ಗೋಡೆ ಅನ್ನೋ ಕನ್ನಡದಲ್ಲಿ.
ಹ್ಞೂ, ಬಾ. ಗೋಡೆ ಒರ್ಸ್ಕೊ ಬಾ.
ಏಯ್ ಅಲೆಕ್ಸಾ ಸ್ಟಾಪ್, ಅಲೆಕ್ಸಾ ಸ್ಟಾಪ್. ಅಮ್ಮ ಅಮ್ಮ ಎಲ್ಲಿ ಹೇಳು ಗೋಡೆ ಅಂತ.
ಗೋಡೆ.
ಗೋಡೆ ಅಲ್ಲ, ಗೋಡೆ ಅನ್ಬೇಕು.
ಗೋಡೆ ಇನ್ನೊಂದು ಗೋಡೆ ಒರ್ಸ್ಕೊ.
ಗೋಡೆ. ಹ್ಞೂ, ಹಂಗೆ ಹೇಳ್ಬೇಕು ಹಂಗೆ. ಅವಳೇ ನೋಡ್ಸ್ಕೊತಾವಳೆ ಗಾನು.
ಕೆಳಗಡೆ ಇದು ಮಾಡ್ತಾವೆ.
ಗೈಸ್, ನಮ್ಮ ಗಾನವಿ ಇವಾಗ ಯಾವುದೋ ಒಂದು ಫೋಟೋ ಒರೆಸ್ತವಳೆ, ತೋರ್ಸ್ಕಾನು. ಯಾರ್ದು? ಯಶಿಂದ? ಓ ನಂದ ಅಲ್ಲ, ಅಂದರೆ ಸಡನ್ನಾಗಿ ನೋಡಿದಾಗ ಯಶ್ ಹಂಗೆ ಕಾಣ್ತಾನಲ್ಲ ಅದಕ್ಕೆ. ಗೈಸ್, ಇದು ಆ್ಯಕ್ಚುಲಿ
ಎಲ್ಲರೂ ಅವ್ರವ್ರನ್ನ ಯಶ್ ಅಂತಾನೆ ಅನ್ಕೊಳ್ಳೋದು.
ಬಟ್ ಯಾರು ಯಶ್ ಆಗೋಕ್ಕಾಗಲ್ಲ, ಬಟ್ ಹಂಗೆ ಯಾರು ಚಕ್ರಂಜನಿ ಆಗೋಕ್ಕಾಗಲ್ಲ.
ಆಗಲ್ಲ.
ಈಗ ನೋಡಿ ಗೈಸ್, ಇದು ನನ್ನ ಫೋಟೋ, ಇದು 10th ಸ್ಟ್ಯಾಂಡರ್ಡಲ್ಲಿ ತೆಗೆಸ್ಕೊಂಡಿದ್ದು. ಒಳ್ಳೆ ಹೆಂಗಿದ್ದೆ ನೋಡಿ ಇಲ್ಲಿ. ಪುಟಾಣಿ ಪಾಪು ಅಲ್ಲ, ಏನದು ಅಮ್ಮ, ಏನೋ ಅಮ್ಮಣ್ಣಿ ಪಾಪು ಅನ್ನಂಗಿದ್ದೀನಿ ಅವಾಗ 10thಲ್ಲಿ.
ಪಾಪು, ಮಣಿ ಪಾಪು.
ಅಥವಾ ಇದ್ರ ಮೇಲೆ ಹಂಗೆ ಇಟ್ಟಿರು. ಆಹಾ, ಅದ್ರ ಮೇಲಲ್ಲ
ಗೊತ್ತು, ಹಂಗಲ್ಲ, ಗೊತ್ತು. ಇಲ್ಲಿ ಇಡ್ಬೋದಾ?
ಬೀಳುತ್ತೆ ಬಿಡು.
ಗೊತ್ತು, ಹಂಗ್ ಬೀಳುತ್ತೆ ಕಣಲ್ಲ, ಹಂಗಲ್ಲ, ಕುಣಿಸ್ಬಿಟ್ಟು ಇಡ್ಬೇಕು ಅಂತ.
ಈ ಮೂಟೆನ ಎತ್ತಿ ಇಡ್ಬೇಕಂತೆ, ಆದ್ರೆ ಇವರಿಬ್ರು ಆಡ್ಕತ್ತವ್ರೆ. ಆದ್ರೆ ಇವ್ರಿಗೇನ್ ಗೊತ್ತು ನಾನು ಚಿಕ್ಕ ವಯಸ್ಸಲ್ಲಿ ನಾನು ಡೈಲಾಗ್ ಹೇಳೋರ್ಗು ಸುಮ್ಮನಿರ್ಬೇಕು.
ಆಡ್ಕತ್ತಿಲ್ಲ, ಬಾ ಬೇಗ ಕೆಲಸ ಆಗ್ಬೇಕು.
ಆದ್ರೆ ಇವ್ರಿಗೇನ್ ಗೊತ್ತು ನಾನು ಚಿಕ್ಕ ವಯಸ್ಸಲ್ಲಿ ಇದ್ರಲ್ಲೇ ಫುಟ್ಬಾಲ್ ಆಡ್ತಿದ್ದೆ ಅಂತ.
ಫುಟ್ಬಾಲು.
ಓ ಭ್ರಮೆ.
ಹಿಡ್ಕ ದೇವ್ರೆ, ಏನೇನೋ ಹೇಳಿ ಸ್ಕೋಪ್ ತಗೊಂಡೆ.
ಬಾ.
ಅಯ್ಯ ಎತ್ತಾಣ ಫಸ್ಟು.
ಡೈಲಾಗ್ ಹೇಳೋರ್ಗು ಕಂಪ್ಲೀಟ್ ಮಾಡು, ಸುಮ್ಮನಿರೋ.
ರೀಲ್ಸ್ ಮಾಡ್ಬೇಕಾರೆ ಮಾಡು.
ತಡಿ ದೇವ್ರೆ, ಸ್ಕೋಪಲ್ಲಿ ಏನೇನೋ ಹೇಳ್ಬಿಟ್ಟೆ. ಮೂಟೆನ ಕೈಯಲ್ಲಿ ಇಟ್ಕೊಂಡ ತಕ್ಷಣ ಹೂವು ಬರಂಗ್ ಬರ್ಲಿ ದೇವ್ರೆ.
ಹೂವ ಬಂತ ನೋಡು.
ಎಲ್ಲಿ?
ಇರ್ಲಿ, ಬಾ ಬಾ ಬಾ, ಸಾಕು.
ಇದು ನೋಡಿ, ಈ ಏರಿಯಾದಲ್ಲಿ ಎಷ್ಟು ಐಟಮ್ಸ್ ಇತ್ತು ಅಂದರೆ ನಮ್ಮಮ್ಮ ಇದನ್ನ ಸ್ಕ್ರೀನ್ ಹಾಕಿ ಕ್ಲೋಸ್ ಮಾಡಿದ್ರು. ಅದು ಆ್ಯಕ್ಚುಲಿ ಅದಷ್ಟು ಜಾಸ್ತಿ ಚೆನ್ನಾಗೇ ಕಾಣ್ತಿರ್ಲಿಲ್ಲ. ನೋಡಿ ಇಲ್ಲಿ ಎಷ್ಟು ಐಟಮ್ಸ್ ಇತ್ತು ಇಲ್ಲಿ, ಬರೀ ಇಲ್ಲೇ ಇಷ್ಟೇ. ನೋಡಿ ಇಲ್ಲಿ ಇವಾಗೆಲ್ಲ ಸುಮಾರು ಐಟಮ್ ಆ್ಯಕ್ಚುಲಿ ವೇಸ್ಟೇಜ್ ಅದೆಲ್ಲ ಇಟ್ಕೊಂಡಿದ್ರು.
ಇದೆಲ್ಲ ಎಸೆ.
ಅದನ್ನೇ ನಾನು ಹೇಳ್ತಿದ್ದೆ, ಎಸಿ ಎಸ್ಬಿಡು ಯಾಕೆ ಇಟ್ಕತ್ತೀಯ ಅಂತ.
ಅದು ಅಲ್ಲಿಂದ ಕಲ್ಮನೆಯಿಂದ ಬಂದಿದ್ವಲ್ಲ ಹಾಕು.
ಆಯಿತಾ, ಅದೇ ಗಾಯ್ಸ್ ಸುಮಾರು ವೇಸ್ಟೇಜ್ ಐಟಮ್ಸ್ ಎಲ್ಲ ಐತೆ. ಆಮೇಲೆ ಅಮ್ಮ ಮತ್ತೆ ಕರ್ಟನ್ ಹಾಕ್ಬಿಡ ಕಣಮ್ಮ. ಗೈಸ್ ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಕ್ಲೀನ್ ಎಲ್ಲ ಮಾಡ್ತಿರ್ಬೇಕಾದ್ರೆ ಒಂದು ಏನು ಸಿಕ್ಕಿದೆ ಅಂತ ಕ್ಯಾಮ್ರಾ ಸಿಕ್ಕಿದೆ. ಇದು ಏನು ಕ್ಯಾಮ್ರಾ ಅಂದರೆ ರೀಲ್ ಕ್ಯಾಮ್ರಾ. ಇಲ್ಲಿ ಹಿಂದೆ ರೀಲ್ ಹಾಕೋದು. ಇಲ್ಲಿ ನಾನು ಇದ್ದಂಗೆ ಇದು ಓಪನ್ ಮಾಡವ, ಇದು ಹಿಂದೆ ಕ್ಯಾಪು. ಇಲ್ಲಿ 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 ಇದು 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 ತೆಗೀದು.
ಇದು ರೀಲ್ಸ್ ಎಲ್ಲ ಮಾಡಿ.
ತಡಿ ತಡಿ ಒಂದು ನಿಮಿಷ. ಹಾಂ ಗೈಸ್ ನೋಡಿ ಇಲ್ಲಿ ಇಲ್ಲಿ ಹಿಂದೆ ಇಲ್ಲಿ ರೀಲ್ ಹಾಕೋದು, ಆಮೇಲೆ ಫೋಟೋ ಹೊಡಿಯೋದು. ಆವಾಗೆಲ್ಲ ಯಾವ ಥರ ಇತ್ತು ನೋಡಿ ಗೈಸ್, ಸಿಂಪಲ್ ಆಗಿ ಐತಿತ್ತು ಕ್ಯಾಮ್ರಾ, ಕ್ರೇಜಿ ಮಾತ್ರ.
ಅದು ಇಟ್ರಾಗುತ್ತೆ ಸುಮ್ಮನೆ ಇದೊಂದು.
ಹ್ಞೂ ಇದೊಂದು ಇಡೋಣ. ಗೈಸ್ ಇವತ್ತು ನಮ್ಮ ಮನೇಲಿ ಎಲ್ಲರೂ ಕ್ಲೀನಿಂಗು ಪ್ರೋಸೆಸ್ ಅಲ್ಲಿ ಅಂದರೆ ಕ್ಲೀನಿಂಗ್ ವರ್ಕ್ ಅಲ್ಲಿ ಇರೋದ್ರಿಂದ ಇವತ್ತು ಊಟ ಏನೂ ಇಲ್ಲ ಗೈಸ್. ಅದಕ್ಕೆ ಗೊತ್ತಿಲ್ಲ, ಅದೇ ಇವಾಗ ಊಟ ಏನೂ ಇಲ್ಲ ಅಂದರೆ ಊಟ ರೆಡಿ ಇದೆ, ಬಟ್ ಊಟ ಮಾಡೋಕ್ಕೆ ಮನಸ್ಸಿಲ್ಲ. ಅದಕ್ಕೆ ನಮ್ಮಮ್ಮ ಬೇಕ್ರಿಂದ ಬಂದು ತರಿಸಿದ್ರು. ಬನ್ನು ಟೀ ಹೆಚ್ಕೊಂಡೀಗ ತಿಂತಿದ್ವಿ ಗೈಸ್. ಬನ್ನು ಟೀ ಜೊತೆಗೆ ಇದು ವೆಜ್ ಪಪ್ಸ್. ಇವತ್ತು ಟ್ಯೂಸ್ಡೇ, ನಾನ್ ವೆಜ್ ತಿನ್ನಲ್ಲ, ಎಗ್ಗು ತಿನ್ನಲ್ಲ, ಅದಕ್ಕೆ ವೆಜ್ ಪಪ್ಸು. ಗೈಸ್ ಇವಾಗ ಟೈಮು ಎಷ್ಟು, ಸಂಜೆ ಒಂದು 5:30 ಆಗೈತೆ. ನಮ್ಮಮ್ಮ ಏನೋ ಏನೋ ಹೇಳ್ತಿದ್ರಪ್ಪ, ಸಂಜೆ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ, ಹಂಗೆ ಗಾನವಿಗೇನೋ ಬಟ್ಟೆ ತಕ್ಕೊಳ್ಳೋಣ ಹಂಗೆ ಹಿಂಗೆ ಅಂತ. ಬಟ್ ಇಲ್ಲಿ ನೋಡಿದ್ರೆ ಇನ್ನೂ ಇಲ್ಲಿ ಕೆಲಸ ಮುಗ್ದಿಲ್ಲ ಗೈಸ್, ಆಯ್ತಾ?
ಪಾರ್ಸಲ್ ಬಂತಾ?
ಇನ್ನ ಕೆಲಸ ಮಾಡೋದಿನ್ನ ಮುಗ್ದಿಲ್ಲ. ಹ್ಞೂ ಫೋನ್ ಮಾಡಿದ್ರಲ್ಲ 5:30. ಗೈಸ್ ಮೊನ್ನೆ ಹಂಗೆ CT 100 ಮತ್ತು ಸ್ಕೂಟಿನ ರೆಡಿ ಮಾಡ್ಸೋಕೆ ಕೊಟ್ಟಿದ್ರಲ್ಲ ಗ್ಯಾರೇಜಿಗೆ, ಈಗ ಸ್ಕೂಟಿನೂ ರೆಡಿ ಆಗಿದೆಯಂತೆ. ಬಿಲ್ ಅಮ್ಮ 5,500 ಆಗೈತೆ ಸ್ಕೂಟಿದು.
ಹೌದಾ?
ಹ್ಞೂ ನೋಡಿ, ನೀನು ಓಡಿಸ್ದಲ್ಲ ಹಂಗೆ ಇಟ್ಟಿದ್ದಲ್ಲ ಗಾಡಿನ, ಇವಾಗಾದರೂ ಓಡ್ಸಾಡತ್ಲಾಗೆ. ನೀನು ನಿನ್ನ ಫ್ರೆಂಡು ಹೋಗಿ ಬನ್ನಿ ಅತ್ಲಾಗೆ.
ಎಲ್ಲಿಗೆ?
ಅದೇ ಎಲ್ಲಾದರೂ ಸ್ಕೂಟಿಲೆ ಸೀಗೆ ಕುಡ್ಡ ಹಂಗೆ ಹಿಂಗೆ ಅನ್ಕೊಂಡು. ಗೈಸ್ ಸ್ಕೂಟಿನ ಇಸ್ಕೊಂಡು ಬಂದಾಯ್ತು. ಸ್ಕೂಟಿ ಎಷ್ಟು ಸ್ಮೂತ್ ಆಗೈತೆ ಅಂದ್ರೆ ಇವಾಗ ಮಾತ್ರ ಫುಲ್ ಸ್ಮೂತ್ ಆಗೈತೆ. ಸ್ವಲ್ಪ ಇಂಜಿನಿಂದ ಏನೋ ಕೆಲಸ ಇತ್ತು, ಆದರೆ ಬೋರ್ ಏನೋ ಹೋಗಿತ್ತಂತೆ, ಈಗ ಅದೆಲ್ಲ ಈಗ ಸರಿ ಮಾಡೋರೆ, ಅದಕ್ಕೆ ಫುಲ್ಲು ಸ್ಮೂತ್ ಆಗೈತೆ ಗುರು. ಅದು ಬೇರೆ ಈಗ ಇದ್ರ ಒಂಚೂರು ಫ್ಯೂಲು ಇಲ್ಲ, ಈಗ ಫ್ಯೂಲು ಹಾಕಿಸ್ಕೊಂಡು ಹೋಗ್ಬೇಕು. ಎಲ್ಲಿ ಗಾಡಿ ಕೈ ಕೊಡುತ್ತೋ ಗೊತ್ತಿಲ್ಲ ಮಾತ್ರ.
ಗೈಸ್, ಮನೆಲ್ಲ ಕ್ಲೀನ್ ಮಾಡ್ತಿರ್ಬೇಕಿದ್ರೆ ಒಂದು ಮಸಾಜರ್ ಸಿಕ್ಕೈತೆ ನೋಡಿ ಇಲ್ಲಿ. ಅಲ್ಲಿ ನಮ್ಮ ಅಣ್ಣ ನಮ್ಮ ಅಪ್ಪನ ಕಾಲಿಗೆ ಮಸಾಜ್ ಮಾಡ್ತಾವನೆ. ಚೆನ್ನಾಗಿ ಅನ್ನಿಸ್ತೈತ ಪಾಪ?
ಓ, ಸೂಪರ್ ಆಗೈತೆ ಮಗನೇ.
ಕೈಯಲ್ಲಿ ಒತ್ತೋದ್ಕಿಂತ?
ಹಾಂ, ಹೌದೌದು.
ಹೌದಾ?
ಓ, ಇದೇನು ಗೊತ್ತಾ ಮಗನೇ, ಬ್ಲಡ್ ಏನಾರ ಕ್ಲಾಟ್ ಆಗಿದ್ರೆ ವೈಬ್ರೇಟ್ ಮಾಡಿ ಸಲೀಸಾಗಿ ಇದಾಗಂಗೆ ಮಾಡುತ್ತೆ.
ಹಾಂ.
ಭಾಳ ಚೆನ್ನಾಗಿದೆ.
ಗೈಸ್, ಆ್ಯಕ್ಚುಲಿ ಮತ್ತೊಂದು ಮಸಾಜರ್ ಐತೆ ನೋಡಿ ಇಲ್ಲಿ. ಇದು ಹೆಂಗೆ ಅಂದರೆ ನೋಡಿ ಇಲ್ಲಿ, ಹಿಂಗೆ ಹಿಂಗೆ ಪ್ರೆಸ್ ಮಾಡಿದ್ರೆ ಹಿಂಗೆ ಹಿಂಗೆ ವೈಬ್ರೇಟ್ ಆಗುತ್ತೆ. ಅಲ್ಲಿ ಅಜ್ಜಿ ಹಂಗೆ ಕೈ ತೋರಿಸಿ.
ಈಗೆಂತಲ್ಲ?
ಮಸಾಜ್.
ಯಾವಾಗ?
ಓಕೆ ಗೈಸ್, ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ guys. Thank you for watching. Take care, tata, bye bye.
I like it with you. I like it with you. I like it with you. In the sand and we'll dance. We ain't got no plans. You. I like it with you. Yeah. I like it with you. And the hours will melt all night long.